ನೋಡಿ ಎಷ್ಟು ಆಕರ್ಷಕವಾದಂತಹ ಒಂದು ದೇವಸ್ಥಾನ, Dwaraka ದೇವಸ್ಥಾನ. ಸೊ 5 ಮಹಡಿಗಳುಳ್ಳಂತಹ ದೇವಸ್ಥಾನ ಅದು Dwaraka. ಮುಖ್ಯ ಪ್ರಾಂಗಣ, ದೇವಸ್ಥಾನದ ಸುತ್ತಲೂ ಆ ಒಳಗಿನ ಪ್ರಾಂಗಣದಲ್ಲಿ ಹಲವಾರು ಚಿಕ್ಕ ಚಿಕ್ಕ ದೇವಸ್ಥಾನಗಳಿವೆ. ರುಕ್ಮಿಣಿ ಆಗಿರ್ಬೋದು, ಅಥವಾ ತಾಯಿ ಯಶೋದೆಗೆ, ಗಣಪತಿಯದ್ದು, ಬಲರಾಮಂದು, ಹೀಗೆ ಹಲವಾರು ಚಿಕ್ಕ ಚಿಕ್ಕ ಗುಡಿಗಳು, ದೇವಸ್ಥಾನಗಳು ಒಳಗಡೆ ಇದೆ. ಸೊ ಹಾಗಾಗಿ ಅತ್ಯಂತ ಆಕರ್ಷಣವಾಗಿದೆ ಅಂತ ಹೇಳ್ಬೋದು.
ಇದು ದ್ವಾರಕಾದ ಕೃಷ್ಣ ಮಂದಿರಕ್ಕೆ ಹೋಗುವಂಥ ಮುಖ್ಯ ದ್ವಾರ.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಭಾರತದ ಪಶ್ಚಿಮ ಭಾಗವಾಗಿರುವಂತಹ ಗುಜರಾತ್ ರಾಜ್ಯದಲ್ಲಿದ್ದೀವಿ. ಗುಜರಾತ್ನಲ್ಲಿ ಒಂದು ಅತಿ ಆಕರ್ಷಣೀಯವಾದಂತಹ ಒಂದು ಚಾರಧಾಮಲ್ಲಿ ಒಂದಾದಂತಹ Dwaraka ಕ್ಷೇತ್ರದಲ್ಲಿದ್ದೀವಿ. ಹೆಸರೇ ಸೂಚನೆ ಮಾಡುವಂತೆ Dwaraka ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ದ್ವಾರ ಅಂದ್ರೆ ಗೇಟ್ ವೇ ಅಥವಾ ಬಾಗಿಲು ಅಂತ. ಸೊ ಹಿಂದಿನ ಕಾಲದಲ್ಲಿ ಅಂದ್ರೆ ದ್ವಾಪರ ಯುಗದಲ್ಲಿ ಭಗವಂತ ಶ್ರೀಕೃಷ್ಣ ಇಲ್ಲಿ ಬಂದು ನೆಲೆ ನಿಂತಿದ್ದ ಅಂತ ಇತಿಹಾಸ ಹೇಳುತ್ತೆ. ಇಲ್ಲಿ ಅವನ ಸಾಮ್ರಾಜ್ಯ ಇತ್ತು. ಸೊ ಹಾಗಾಗಿ Dwaraka ಅಥವಾ ಭೇಟ್ ದ್ವಾರಕದಲ್ಲಿ ಅವನ ಸಾಮ್ರಾಜ್ಯವನ್ನು ಕಟ್ಕೊಂಡಿದ್ದ. ಹಾಗಾಗಿ ಅವರ ಮೊಮ್ಮಗ, ಕೃಷ್ಣನ ಮೊಮ್ಮಗ ಶ್ರೀಕೃಷ್ಣನ ಒಂದು ನೆನಪಿಗೋಸ್ಕರ ಇಲ್ಲೊಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಸೊ ಬಹಳ ಬೃಹತ್ ಆದಂತಹ ಆಕರ್ಷಣೀಯವಾದಂತಹ ಒಂದು ದೇವಸ್ಥಾನ. ಬನ್ನಿ ಹಾಗಾದ್ರೆ ನೋಡೋಣ. ಈಗ ನೋಡಿ, ದೇವಸ್ಥಾನದ ಎಂಟ್ರಿಯ ಕಡೆಗೆ ಬಂದಿದ್ದೀವಿ. ಸೊ ಮುಖ್ಯವಾಗಿ ದೇವಸ್ಥಾನದ ಒಳಗಡೆ ಹೋಗ್ಬೇಕಾದ್ರೆ ಯಾವುದೇ ಎಲೆಕ್ಟ್ರಾನಿಕ್ ಐಟಮ್ಸ್ಗಳನ್ನ ತೊಗೊಂಡು ಹೋಗಬಾರ್ದು. ಸೊ ಮೊಬೈಲ್ ಸ್ಟ್ರಿಕ್ಟ್ಲಿ ಅಲೋಡ್ ಇಲ್ಲ, ಅದನ್ನ ನಾವು ತೊಗೊಂಡು ಹೋಗೋಕ್ಕಾಗಲ್ಲ. ಇನ್ನು ಕೆಲವು ಬೇರೆ ದೊಡ್ಡ ಬ್ಯಾಗ್ಗಳಾಗಿರಲಿ, ಬೇರೆ ಇನ್ಯಾವುದಾದ್ರೂ ಉಪಕರಣಗಳಿದ್ರೆ ಅದನ್ನು ಸಹ ಅಲೋ ಮಾಡಲ್ಲ ಅವರು. ಒಳಗಡೆ ಎಂಟ್ರಿಗೆ ಯಾವುದು ಎಂಟ್ರಿ ಫೀಸ್ ಇಲ್ಲ, ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ಬೇಕಾಗತ್ತೆ. ಬಟ್ ಒಳಗಡೆ ವಿಶೇಷತೆ ಏನಂತ ಹೇಳಿದ್ರೆ ಮಹಿಳೆಯರಿಗೆ ಬೇರೆ ಕ್ಯೂ ಇದೆ, ಗಂಡಸರಿಗೆ ಬೇರೆ ಕ್ಯೂ ಇದೆ. ಸೊ ಹಾಗಾಗಿ ಬೇಗ ದರ್ಶನ ಸಾಧ್ಯವಾಗತ್ತೆ ಕ್ಯೂ ಇದ್ರೂ ಸಹ. ಇನ್ನು ಒಳಗಡೆ ಹೋದ ನಂತರ ಹಲವಾರು ಚಿಕ್ಕ ಚಿಕ್ಕ ದೇವಸ್ಥಾನಗಳು ಒಂದೊಂದಾಗಿ ನಾವು ನೋಡ್ಕೊಳ್ತಾ ಕಡೆಯದಾಗಿ ದ್ವಾರಕಾಧೀಶ ಆದಂತಹ ಶ್ರೀಕೃಷ್ಣನ ದರ್ಶನವನ್ನು ಪಡಿಬಹುದು. ಒಳ್ಳೆ ರೀತಿಯಲ್ಲಿ ಅಲಂಕಾರವನ್ನು ಮಾಡಿರ್ತಾರೆ. ವಿಶೇಷವಾಗಿ ಉತ್ತರ ಭಾರತದ ರೀತಿಯ ಒಂದು ಅಲಂಕಾರವನ್ನು ನೋಡಲಿಕ್ಕೆ ಸಾಧ್ಯವಾಗತ್ತೆ. ನಾವು ದಕ್ಷಿಣ ಭಾರತದಲ್ಲಿ ನೋಡುವಂಥ ಅಲಂಕಾರಗಳು ಪೂಜಾ ವಿಧಾನಗಳಿಗಿಂತ ಬಹಳ ವಿಭಿನ್ನವಾಗಿದೆ. ಸೊ ಇಲ್ಲಿ ನೋಡ್ಬೋದು, ಸಣ್ಣ ಸಣ್ಣ ಹಾರಗಳನ್ನ ಸಹ ಮಾರ್ತಾ ಇದ್ದಾರೆ. ತುಳಸಿ ಮಾಲೆಗಳನ್ನ ಕೊಡ್ತಾರೆ ಇವು ದೇವರಿಗೆ ಒಪ್ಪಿಸ್ಲಿಕ್ಕೆ. ಪ್ರಾಂಗಣದ ಒಳಗಡೆನೆ ಸಹ ಪ್ರಸಾದದ ವಿತರಣೆ ಇರುತ್ತೆ. ಬಹಳ ವಿಶೇಷವಾದಂತಹ ಪ್ರಸಾದ. ಬೇರೆ ಬೇರೆ ರೇಟಿಗೆ ಬೇರೆ ಬೇರೆ ಪ್ರಸಾದಗಳಿದೆ ದೇವಸ್ಥಾನದ ಒಳಗಡೆ, ಅದು ಸಹ ಸಿಗತ್ತೆ. ಇನ್ನು ಕೆಲವು ಮಠಗಳು ಸಹ ಇದೆ. ಇದು ಚಾರ್ಧಾಮ್ ಆಗಿರೋದ್ರಿಂದ ದೇಶದ ಹಲವಾರು ಮಠಗಳ ಮತ್ತೆ ಮಠಗಳಿಂದ ಉಳ್ಕೊಳ್ಳುವಂತಹ ವ್ಯವಸ್ಥೆಗಳು ಸಹ ಇದೆ. ನಮ್ಮ ಶಂಕರ ಮಠದ ಶೃಂಗೇರಿ ಶಂಕರ ಮಠದ್ದು ಪಶ್ಚಿಮದ ಒಂದು ಮಠ ಸಹ ಇಲ್ಲಿ ದ್ವಾರಕದಲ್ಲಿದೆ. ಹೇಗೆ ದಕ್ಷಿಣದಲ್ಲಿ ಶೃಂಗೇರಿಯಲ್ಲಿ, ಪೂರ್ವದಲ್ಲಿ ಪುರಿ ಜಗನ್ನಾಥನ ಹತ್ರ ಇದೆಯೋ ಹಾಗೆ ದ್ವಾರಕದಲ್ಲಿಯೂ ಸಹ ಶಂಕರ ಮಠದ ಗುಡಿ ಇದೆ.
ಅದು ನೀವು ದ್ವಾರಕಾಧೀಶ್ ದೇವಸ್ಥಾನದ ಒಳಗಡೆನೇ ಇದೆ ಶಂಕರ ಮಠ, ಅದು ಸಹ ನೀವು ದರ್ಶನ ಮಾಡ್ಕೊಳ್ಬೋದು.
Dwaraka ಮಂದಿರದ ಪಕ್ಕನೇ ಇದೆ ಶಂಕರ ಮಠ. ಶಂಕರಾಚಾರ್ಯರಿಂದ ಇಲ್ಲಿ ನಿರ್ಮಾಣ ಆಗಿರುವಂತಹ ಮಠ ಇದು. ಪಶ್ಚಿಮದಲ್ಲಿ ಮಾಡಿದ್ದಾರೆ. ಒಟ್ಟು ಶಂಕರಾಚಾರ್ಯರು 4 ದಿಕ್ಕುಗಳಲ್ಲಿ ಒಂದೊಂದು ಕಡೆ ಮಾಡಿದ್ದಾರೆ. ಶಂಕರಾಚಾರ್ಯರ ಸುಂದರ ಪ್ರತಿಮೆಯನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ the great Indian culture.
Okay ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ, ನಾವು ದ್ವಾರಕೆಯಲ್ಲಿದ್ದೀವಿ. Dwaraka ದೇವಸ್ಥಾನದ ಗೋಪುರವನ್ನು ನಾವು ತೋರಿಸ್ತಾ ಇದ್ದೀವಿ. ಆ ಗೋಪುರದ ಮೇಲೆ ಇಲ್ಲಿಯ ಎಲ್ಲ ದೇವಸ್ಥಾನಗಳ ಹಾಗೆ ಒಂದು ಬಾವುಟ ಕಾಣಿಸ್ತಾ ಇದೆ ನಿಮಗೆ. ಆದರೆ ಇಲ್ಲಿಯದ್ದು ಬಹಳ ವಿಶೇಷತೆಯನ್ನು ಹೊಂದಿದೆ. ಸೊ ಇದು ಕೇವಲ ಒಂದು ಬಾವುಟ ಮಾತ್ರ ಅಲ್ಲ, ಇಲ್ಲೊಂದು ದೊಡ್ಡ ನಂಬಿಕೆಯೂ ಇದೆ. ಮತ್ತು ಪೌರಾಣಿಕವಾಗಿಯೂ ಸಹ ಮತ್ತು ಜನಗಳ ನಂಬಿಕೆಯ ವಿಷಯದಲ್ಲಿ ಇದು ಮಹತ್ವಪೂರ್ಣವಾದಂತಹ ಇದನ್ನು ತಗೊಳುತ್ತೆ. ಸೊ ಇಲ್ಲಿ ಪ್ರತಿದಿನ 5 ಸಲ ಈ ಬಾವುಟನ ಬದಲಾಯಿಸಲಾಗುತ್ತೆ. ಸೊ ನಿಗದಿತ ಸಮಯದಲ್ಲಿ ಅದನ್ನು 5 ಸಲ ಬದಲಾವಣೆ ಮಾಡಲಾಗತ್ತೆ. ಈ ದೇವಸ್ಥಾನಕ್ಕೆ ನಡ್ಕೊಳ್ಳುವಂತಹ ಒಂದು ಬ್ರಾಹ್ಮಣ ಕುಟುಂಬ ಅಥವಾ ಬ್ರಾಹ್ಮಣರ ಒಂದು ಸಮೂಹ ಈ ಒಂದು ಕಾರ್ಯವನ್ನು ನೆರವೇರಿಸುತ್ತೆ. ಮತ್ತು ಈ ಗುಜರಾತಿಗಳ ಒಂದು ನಂಬಿಕೆ ಏನಂತ ಹೇಳಿದ್ರೆ, ಕೃಷ್ಣ ಈ ದ್ವಾರಕೆಯನ್ನು ಕಟ್ಟಿ ಇಲ್ಲಿ ವಾಸವಾಗಿದ್ದು, ಅವನು ಕಾಲವಾಗುವಂತಹ ಸಮಯದಲ್ಲಿ ಆ ದುಃಖಕ್ಕೆ ಈ ಅಲೆಗಳು, ಅರಬ್ಬಿ ಸಮುದ್ರದ ಅಲೆಗಳು ದುಃಖದ ಸಂಕೇತವಾಗಿ ರಭಸದಿಂದ ಈ ದ್ವಾರಕೆಯನ್ನು ಮುಳುಗಿಸಿದ್ವು. ಮತ್ತೆ ಆ ರಭಸದ ನೀರು ಸಹ ದೇವಸ್ಥಾನದ ಮೇಲೆ, ನಗರದ ಮೇಲೆ ಅಪ್ಪಳಿಸಿದ್ವು ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಇದನ್ನು ಶಮನ ಮಾಡಲಿಕ್ಕೋಸ್ಕರ ಮತ್ತೊಂದು ಬಾವುಟವನ್ನ ಈ ಬಾವುಟದ ಜೊತೆಗೆ, ಅಂದ್ರೆ ಎರಡೆರಡು ಬಾವುಟವನ್ನ ಅವರು ಹಾರಿಸ್ಲಿಕ್ಕೆ ಪ್ರಾರಂಭ ಮಾಡಿಸಿದ್ರು. ಈಗಲೂ ಸಹ ಅವರಿಗೆ ಏನಾದರೂ ಸೈಕ್ಲೋನ್ ನಂತಹ ವಿಪರೀತವಾದಂತಹ ಸಂದರ್ಭಗಳು ಬರುತ್ತೆ ಅಂತ ಅವರಿಗೆ ಅನಿಸಿದಾಗ ಎರಡೆರಡು ಬಾವುಟವನ್ನ ಇಲ್ಲಿ ಅವರು ಹಾರಿಸಲಾಗತ್ತೆ. ಸೊ ಆ ಎಕ್ಸ್ಟ್ರಾ ಮತ್ತೊಂದು ಬಾವುಟ ಇಲ್ಲಿ ಅಲೆಗಳನ್ನು ಶಾಂತಗೊಳಿಸುತ್ತೆ ಅಥವಾ ಸೈಕ್ಲೋನ್ ಆಗೋದನ್ನ ಅದು ಪ್ರಿವೆಂಟ್ ಮಾಡುತ್ತೆ. ಹಾಗಾಗಿ ಈ ಜಾಗವನ್ನ ಮತ್ತೆ ಇಲ್ಲಿಯ ಒಂದು ಜನಸಮೂಹವನ್ನ ರಕ್ಷಣೆ ಮಾಡುತ್ತೆ ಅನ್ನುವಂತಹ ನಂಬಿಕೆ ಇಲ್ಲಿಯ ಜನರಲ್ಲಿದೆ. ಇನ್ನು ಈ ಬಾವುಟಗಳನ್ನ ಇಲ್ಲಿಯ ಭಕ್ತಾದಿಗಳೇ ಅದನ್ನ ಕೊಡ್ತಾರೆ ದೇವಸ್ಥಾನಕ್ಕೆ. ಸೊ ಹಾಗಾಗಿ ಅದನ್ನೇ ಅವರು ಅಲ್ಲಿ ಹಾರಿಸಲಾಗತ್ತೆ. ಸೊ ಹಾಗಾಗಿ ಎಲ್ಲ ದೇವಸ್ಥಾನಗಳಲ್ಲಿ ಇರುವಂತಹ ಗೋಪುರದ ಬಾವುಟಕ್ಕೂ ಈ Dwaraka ದೇವಸ್ಥಾನದ ಬಾವುಟಕ್ಕೂ ಬಹಳಷ್ಟು ವಿಶೇಷತೆಯಿಂದ ಹೊಂದಿದೆ. ಸೊ ಈಗಷ್ಟೇ ಒಬ್ಬರು ಆ ಗೋಪುರದಲ್ಲಿ ಆ ಬಾವುಟವನ್ನು ಬದಲಾಯಿಸಿದ್ರು. ಹಾಗಾಗಿ ಇದು ಮಹತ್ತರವಾದಂತಹ ಒಂದು ವಿಶೇಷತೆ ಇಲ್ಲಿಯದ್ದು.
ಗುಜರಾತಿ ಸ್ಟೈಲ್ ಚಪ್ಪಲಿಗಳು 150 ರೂಪಾಯಿ. ದ್ವಾರಕಾದ ಕೃಷ್ಣ ಮಂದಿರದ ಪಕ್ಕ ಇರುವಂತಹ ಬೀದಿಯಲ್ಲಿ ನಮಗೆ ಕಾಣಿಸಿದ್ದು.
ಇದು Dwaraka ದೇವಸ್ಥಾನಕ್ಕೆ ಹೋಗುವಂಥ ಇನ್ನೊಂದು ದಾರಿ. ಸಮುದ್ರದ ಕಡೆಯಿಂದ ಇಲ್ಲಿ ಹೋಗ್ಬೋದು. ಹಾಗೆ ಇಲ್ಲಿ ಪ್ರಸಾದ ಮಂದಿರ ಇದೆ, ಭೋಜನಾಲಯ, 10 ಗಂಟೆಯಿಂದ 1:30 ತನಕ. ಹಾಗೆ ಸಾಯಂಕಾಲ ಸಹ ಇಲ್ಲಿ ಊಟ ಇರುತ್ತೆ 6:30ರಿಂದ 10 ಗಂಟೆವರೆಗೆ. ದೇವಸ್ಥಾನದ ಭೋಜನ ಪ್ರಸಾದಾಲಯ ಇಲ್ಲಿದೆ. ಇದು ದೇವಸ್ಥಾನ.
ನಮಸ್ಕಾರ ವೀಕ್ಷಕರೇ, ನಾವು ದ್ವಾರಕಾದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀವಿ. Dwaraka ಅಂತ ಒಂದು ಪರಮ ಪುಣ್ಯ ಕ್ಷೇತ್ರದಲ್ಲಿ ಚಾರ್ಧಾಮಲ್ಲಿ ಈ ಒಂದು ಭೋಜನದ ವ್ಯವಸ್ಥೆ ಇದೆ, ಪ್ರಸಾದ ಅಂತ ಹೇಳ್ಬೋದು. ದೇವಸ್ಥಾನದ ಹಿಂಬದಿ ಮೆಟ್ಲುಗಳಿವೆ, ಅಲ್ಲಿ ಕೆಳಗಿಳಿದ್ರೆ ಭೋಜನದ ವ್ಯವಸ್ಥೆ, ಭೋಜನಾಲಯ ಅಂತ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಅಲ್ಲಿಯ ಪ್ರಸಾದ. ಒಂದು ರೋಟಿ ಕೊಡ್ತಾರೆ, ಮತ್ತೆ ಒಂದು ಭಾಜಿ, ಆಲೂಗಡ್ಡೆದು ಒಂದು ಪಲ್ಯ ಅಥವಾ ಭಾಜಿ ಕೊಡ್ತಾರೆ, ಒಂದು ಕಿಚಡಿ ಕೊಡ್ತಾರೆ, ಮತ್ತೆ ಒಂದು ಕಡಿ ಕೊಡ್ತಾರೆ. ಇದಕ್ಕೆ ನಾವು ಕೆಳಗಿನ ಕೌಂಟರಲ್ಲಿ 30 ರೂಪಾಯಿಯನ್ನು ಕೊಟ್ಟು ಒಂದು ಚೀಟಿ ರಶೀದಿಯನ್ನು ಪಡ್ಕೊಂಡು ಈ ಪ್ರಸಾದವನ್ನು ನಾವು ಪಡ್ಕೊಳ್ಬಹುದು. ಸೊ ಭಕ್ತಾದಿಗಳು ಯಾರು ಇಲ್ಲಿಗೆ ಬರ್ತಾರೋ ಅವರು ಈ ಪ್ರಸಾದದ ವ್ಯವಸ್ಥೆ ಇಲ್ಲಿರೋದ್ರಿಂದ ನೀವು ಇದನ್ನು ಪಡ್ಕೊಳ್ಬಹುದು. ಹಾಗಾಗಿ ಒಮ್ಮೆ ದ್ವಾರಕಾಗೆ ಬಂದು ಶ್ರೀಕೃಷ್ಣನ ದರ್ಶನ ಮಾಡಿ ಪ್ರಸಾದವನ್ನು ಸೇವಿಸಿ.
ಗುಜರಾತ್ನ Dwaraka ಕೃಷ್ಣ ಮಂದಿರಕ್ಕೆ ಹೋಗುವ ಮುಖ್ಯ ದ್ವಾರದಲ್ಲಿ ಬಲಗಡೆಗೆ ನಮಗಿಲ್ಲಿ ಮಾಧ್ವ ಮಠ ಒಂದಿದೆ. ಉಡುಪಿಯ ಪಲಿಮಾರು ಮಠದ ಒಂದು ಶಾಖೆ ಇಲ್ಲಿ. ಇಲ್ಲಿ ರೂಮ್ಗಳು ಸಹ ಸಿಗುತ್ತೆ. ಕರ್ನಾಟಕದವ್ರು ಯಾರು ಹೋದರೆ ಅಥವಾ ಇಲ್ಲಿ ಮೊದಲೇ ಇಲ್ಲಿ ತಿಳಿಸಿ ಇಲ್ಲಿ ಹೋಗ್ಬೋದು. ರೂಮ್ನ ವ್ಯವಸ್ಥೆ ಸಹ ಇಲ್ಲಿ ಇರುತ್ತೆ. ಹಾಗೆ ಈ ಒಂದು ಪ್ರಾಂಗಣ ನೀವು ನೋಡ್ತಾ ಇದ್ದೀರಾ, ಗೀರ್ ಹಸು ಇದೆ. ಮುಖ್ಯವಾಗಿ ಇಲ್ಲಿ ಶ್ರೀಕೃಷ್ಣ ಒಂದು ಚಿಕ್ಕ ಮಂದಿರ ಇದೆ. ಇಲ್ಲಿರುವ ಈ ಕೃಷ್ಣ ಮಂದಿರದ ಕೃಷ್ಣನ ಕೈಯಲ್ಲಿ ಕಡಗೋಲಿದೆ.
ನೀವು ನೋಡ್ಬೋದು ಕಡಗೋಲು.
ಹೇಗೆ ಉಡುಪಿಯ ಶ್ರೀಕೃಷ್ಣ ಹೇಗೆ ಕಡಗೋಲನ್ನ ಹಿಡ್ಕೊಂಡಿದ್ದಾನೋ ಅದೇ ರೀತಿ ದ್ವಾರಕಾದಲ್ಲಿರುವ ಈ ಪಲಿಮಾರು ಮಠದ ಶ್ರೀಕೃಷ್ಣ ಮಂದಿರ, ಶ್ರೀಕೃಷ್ಣನ ಮೂರ್ತಿಯನ್ನು ಸಹ ಅದೇ ರೀತಿ ಮಾಡಿದ್ದಾರೆ.
ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು, ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲವೆಂದು, ಬಲ್ಲ ಜಾಣರ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ, ರಂಗನ ಎಲ್ಲಿ ನೋಡಿದಿರಿ.
ನಂದ ಗೋಪನ ಮಂದಿರಂಗಳ ಸಂದುಗೊಂದಿನಲಿ, ನಂದ ಗೋಪನ ಮಂದಿರಂಗಳ.